ನನ್ನದಲ್ಲ ಎನ್ನುವಂತಹ ಭಾವನೆಯಿಂದ ನಾವು ಮಾಡುವ ಪ್ರತಿಯೊಂದು ಕಾರ್ಯವು ಯಜ್ಞ ಎಂದೆನಿಸಲ್ಪಡುತ್ತದೆ ಅಂತ ಜ್ಞಾನಿಗಳಾಡಿದಂತಹ ಮಾತು. ನಾನು ಎನ್ನುವಂತಹ ಭಾವವನ್ನು ಬಿಟ್ಟುಕೊಡುವುದರ ಮೂಲಕವಾಗಿ ಇದೆಲ್ಲವೂ ನನ್ನದಲ್ಲ ಎನ್ನುವಂತಹ ಭಾವದಿಂದ ತ್ಯಾಗಭೂಯಿಷ್ಠವಾಗಿ ನಾವು ಮಾಡುವಂತಹ ಕಾರ್ಯ ಯಜ್ಞ ಅಂತ ಜ್ಞಾನಿಗಳಾಡಿದ್ರಂತೆ. ಒಂದರ್ಥದಲ್ಲಿ ನಾವು ನೋಡಿದೆವು ಅಂತಾದರೆ ಜೀವನ ಎನ್ನುವುದೇ ಒಂದು ಜೀವನ ಯಜ್ಞ ಅಂತ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ನಾವು ಮಾಡುವಂತಹ ಪ್ರತಿಯೊಂದು ಕಾರ್ಯವೂ ಕೂಡ ಇದೆಲ್ಲವೂ ಕೂಡ ಭಗವಂತನ ಪ್ರೀತ್ಯರ್ಥವಾಗಿ ಮಾಡುತ್ತಾ ಇದ್ದೇವೆ ಎನ್ನುವಂತಹ ಸಂಕಲ್ಪವನ್ನು ಇರಿಸಿಕೊಂಡು ನಾವು ಮಾಡುತ್ತೇವೆ ಅಂತಾದರೆ ನಮ್ಮ ಜೀವನವೇ ಯಜ್ಞ ಎಂದೆನಿಸಲ್ಪಡುವುದಕ್ಕೆ ಸಾಧ್ಯವಾಗುತ್ತದೆ. ಇಂದಿನ ದಿವಸಕ್ಕಾಗುವಾಗ ನಾವು ತೊಡಗಿಸಿಕೊಂಡದ್ದು 8ನೇ ಅಶ್ವಮೇಧ ಎನ್ನುವಂತಹ ಯಜ್ಞ. ಯಜ್ಞ ಎನ್ನುವುದೇ ಇದಂ ನಮಮ ಎನ್ನುವಂತಹ ಭಾವವನ್ನಿರಿಸಿಕೊಂಡೇ ನಾವು ಮಾಡುವುದಾದರೂ ಕೂಡ ಸರ್ವತ್ಯಾಗಮಯವಾಗಿ ಮಾಡುವುದೇ ಅಶ್ವಮೇಧವಾದ ಎನ್ನುವಂತಹ ಯಜ್ಞವಾಗುತ್ತದೆ. ಕೊನೆಗೆ ಅಶ್ವಮೇಧ ಯಜ್ಞದಲ್ಲಿಯೂ ಕೂಡ ಯಜ್ಞದೀಕ್ಷಾಬದ್ಧನಾದವ ತನ್ನ ಮಡದಿಯನ್ನೂ ಕೂಡ ಅಧ್ವರಿಗೆ ದಾನವಾಗಿ ನೀಡಬೇಕಾಗುತ್ತದೆ. ಅಂದರೆ ಸರ್ವತ್ಯಾಗವಾಗಿದ್ದುಕೊಂಡೇ ಅವ ಅದನ್ನು ಮಾಡಬೇಕಾಗುತ್ತದೆ. ಕೊನೆಗೆ ಪ್ರತ್ಯಾಮ್ನಾಯದ ಮೂಲಕವಾಗಿ ಪುನರಪಿ ಸ್ವೀಕರಿಸ್ತಾನೆ. ಆದರೂ ಕೂಡ ಆ ತ್ಯಾಗವೂ ಇಷ್ಟವಾಗಿ ಅವ ಮಾಡುತ್ತಾನೆ ಅಂತಾದರೆ ಜೀವನ ಎನ್ನುವುದೇ ಒಂದು ಯಜ್ಞ ಎಂದೆನಿಸಲ್ಪಡುವುದಕ್ಕೆ ಸಾಧ್ಯವಾಗುತ್ತದೆ. ನಮ್ಮಯ್ಯನಾದಂತಹ ಮಯೂರಧ್ವಜ ಭೂಪಾಲ ಭಗವಂತನಾದಂತಹ ಶ್ರೀಹರಿಯನ್ನು ಕಾಣಬೇಕು ಎನ್ನುವಂತಹ ಸಂಕಲ್ಪವನ್ನಿರಿಸಿಕೊಂಡು 7 ಅಶ್ವಮೇಧಗಳನ್ನು ಮಾಡುತ್ತಾ ಮಾಡುತ್ತಾ ಬಂದ. ಆದರೆ ಹರಿದರ್ಶನ ನಮಗಾಗದೇ ಹೋಯಿತು. ಎಲ್ಲೋ ಒಂದಿನಿಷ್ಟು ಲೋಪವಾಗಿರಬಹುದು ಎನ್ನುವ ಹಾಗೆ ದುಃಖಿಸುತ್ತಾ ದುಃಖಿಸುತ್ತಾ ನಮ್ಮಯ್ಯ ಇದ್ದವರು. ಹರಿದರ್ಶನವಾಗಬೇಕು ಎನ್ನುವ ಕಾರಣಕ್ಕೋಸ್ಕರವಾಗಿ ನೇರವಾಗಿಯೇ ದ್ವಾರಕೆಯ ದಾರಿಯನ್ನರಿಯದವರು ನಾವಲ್ಲ. ಆದರೆ ನಮ್ಮ ಅಯ್ಯನ ಸಂಕಲ್ಪ ಏನು, ಉದ್ದೇಶ ಏನು ಎನ್ನುವ ಹಾಗೆ ಆಲೋಚಿಸಿದರೆ ಸಮಸ್ತ ರತ್ನಾಖ್ಯ ಮಣ್ಣಿಗೆ ಹರಿಯ ದರ್ಶನವಾಗುವುದರ ಮೂಲಕವಾಗಿ ನಾವೆಲ್ಲರೂ ಪುನೀತರಾಗಬೇಕು ಎನ್ನುವಂತಹ ಭಾವವನ್ನೇ ನಮ್ಮ ಅಯ್ಯ ಇರಿಸಿಕೊಂಡವರಿದ್ದಾರೆ. ರತ್ನಾಖ್ಯಪುರದಲ್ಲಿರುವಂತಹ ಪ್ರತಿಯೋರ್ವ ಪ್ರಜೆಯೂ ಕೂಡ ಹರಿಯನ್ನ ಕಾಣುವುದರ ಮೂಲಕವಾಗಿ ಜನ್ಮದ ಸಾರ್ಥಕ್ಯವನ್ನ ಪಡೆಯಬೇಕು ಅಂತ ನಮ್ಮ ಅಯ್ಯ ಬಯಸಿದವರಿದ್ದಾರೆ. ಹಾಗಾಗಿಯೇ ಒಂದಲ್ಲ ಎರಡಲ್ಲ 7 ಅಶ್ವಮೇಧ ಯಾಗಗಳನ್ನ ಮಾಡಿ ಪೂರೈಸಿದರು. ಆದರೂ ಹರಿದರ್ಶನ ನಮಗಾಗದೇ ಹೋಯಿತು. ಏನು ಮಾಡೋಣ ಏನು ಮಾಡೋಣ ಎನ್ನುವ ಹಾಗೆ ದುಃಖಿಸುತ್ತಿದ್ದ ಕಾಲಕ್ಕೆ ನಾರದರ ಆಗಮನ ಆಸ್ಥಾನಕ್ಕಾಗಿ ಹೋಯಿತಲ್ಲ. ತೊಡಗು ನೀನು ಇನ್ನೊಂದು ಯಜ್ಞವಾ? ನಾರದರ ಆಡಿದ್ದ ಅದನ್ನೇ.
ದುಃಖಿಸುವಂತಹ ಅವಶ್ಯಕತೆ ಇಲ್ಲ. ಶ್ರೀಹರಿಯನ್ನ ಕಾಣಬೇಕು ಅಂತಿದ್ರೆ ಇನ್ನೊಂದು ಯಾಗವನ್ನ ಮಾಡು. ಎಂಟರಲ್ಲಿ ಯಾವುದೋ ಒಂದು ವಿಧವಾದಂತಹ ನಂಟೆನ್ನುವಂಥದ್ದು ಕೃಷ್ಣನಿಗಿದೆ. ಎಂಟನೆಯ ತುರಗಾದ್ವರವನ್ನ ನೀನು ಮಾಡಿದೆ ಅಂತಾದರೆ ಹರಿದರ್ಶನ ಖಂಡಿತವಾಗಿಯೂ ನಿನಗಾಗುತ್ತದೆ ಅಂತ ನಾರದರು ಆಡಿದರು. ನಾರದರಾಡಿದ ನುಡಿಯನ್ನ ಕೇಳಿದಂತಹ ನಮ್ಮಯ್ಯ ಮಯೂರಧ್ವಜ ಭೂಪಾಲ ದೀಕ್ಷೆಯನ್ನ ಕೈಗೊಂಡವನಿದ್ದಾನೆ ನರ್ಮದಾ ತೀರದಲ್ಲಿ. 7 ಯಜ್ಞ ಮಾಡುವಾಗಲೂ ಇದ್ದ ಸಂಕಲ್ಪ ಒಂದೇ, ಹರಿದರ್ಶನವಾಗಬೇಕು ಅಂತ.